Hi friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಳ್ಳೆ ಕೈಮಾ ಸಾಂಬಾರು ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ನೀವು ನೋಡಿ, ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ನನಗೆ ತಿಳಿಸಿ. ಮತ್ತು ನಾನು ಮಾಡೋದು ಕೂಡ ಒಂದ್ಸರಿ ಮಾಡಿ ನೀವು ನೋಡಿ ಹೇಳಿ ಏನನ್ಸುತ್ತೆ ಅಂತೇಳಿ. ನಾನು ಕೈಮನ ಒಂದು ಅರ್ಧ ಕೆಜಿ ಕೈಮಾ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಲಿ ನನಗೆ ಒಂದೆರಡು ಪೀಸ್ ಮಾತ್ರ ಮೂಳೆ ಉಳಿದಿದೆ, ಅದನ್ನು ಹಾಗೇ ತೊಗೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ ಒಂದು 3-4 ಪೀಸು ಅಥವಾ ಒಂದು ನಲ್ಲಿ ಮೂಳೆ ಅಂಥವನ್ನ ನಾವು ಒಂದೆರಡು ಹೆಚ್ಚಿಗೆ ಇಟ್ಕೊಬಂದಾಗ ನಿಮಗೆ ಸಾಂಬಾರು ಒಳ್ಳೆ ಟೇಸ್ಟ್ ಬರುತ್ತೆ. ಕೈಮಾಗೆ ಹಿತಿಗೆ ಬೇಳೆ ಹಾಕಿ ಮಾಡೋದು ತುಂಬ ಒಳ್ಳೆಯದು. ಮೊದಲಿಗೆ ನಾನು ಒಂದು 2 ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಸ್ಪೂನ್ ಅರಿಶಿನ ಹಾಕಿ ಇದನ್ನು ನಾನು ರುಬ್ಕೊಳ್ತೀನಿ. ಯಾಕೆ ಅಂತಂದರೆ ಇದನ್ನು ನಾವು ಮಟನ್ ಆಗಲಿ ಕಾಳಾಗಲಿ ಹುರಿಯುವಾಗ ಸ್ವಲ್ಪ ಹಸಿ ಮಸಾಲೆ ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಸಾಮಾನ್ಯವಾಗಿ ಇದೆಲ್ಲರಿಗೂ ಗೊತ್ತಿರುತ್ತೆ. ನಾನು ಅದನ್ನು ರುಬ್ಬಿ ಇಟ್ಕೊತಾ ಇದ್ದೀನಿ. ಇದು ನಿಮಗೆ ಮಟನ್ ಹುರಿಯೋದಕ್ಕೆ ಬೇಕಾಗತ್ತೆ ಮಸಾಲೆ. ಯಾಕೆ ಅಂದರೆ ನಾವು ಇವಾಗ ಜಾಸ್ತಿ ಈರುಳ್ಳಿ, ಆಮೇಲೆ ನಾವು ಕೈಮಾಗು ರುಬ್ಬುವಾಗಲೂ ಅಷ್ಟೇ ಜಾಸ್ತಿ ಈರುಳ್ಳಿ ಹಾಕ್ಕೋಬಾರ್ದು. ಹಾಗಾಗಿ ಮೊದಲೇ ಅರಿಶಿನ ಈರುಳ್ಳಿನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿ ಒಗ್ಗರಣೆಗೆ ಅದನ್ನ ಎತ್ತಿಟ್ಕೋಬೇಕು. ಈಗ ನಾನು ಅದೇ ಜಾರಿಗೆನೆ ಈಗ ಮಸಾಲೆ ಎಲ್ಲ ಹಾಕಿ ರುಬ್ಕೊಳ್ತೀನಿ. ಸೊ ಒಂದು ಇಂಚಷ್ಟು ಶುಂಠಿ, ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಮತ್ತು ಚಕ್ಕೆ ಲವಂಗ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಇಷ್ಟನ್ನು ನಾನು ಸೇರಿಸಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಮೊದಲು ಸ್ವಲ್ಪ ಹಾಕಿದ್ದೆ ಅಲ್ವಾ, ಈಗ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಪುದೀನ ಇದ್ದರೆ ಪುದೀನ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ನಾನು ಪುದೀನ ಕೂಡ ಹಾಕಿದ್ದೀನಿ, ಮಿಸ್ ಆಗಿದೆ ಅನಿಸುತ್ತೆ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ. ಈಗ ನೀವು ಸಾಂಬಾರಿಗೆ ಏನೇನು ಮಸಾಲೆ ಹಾಕಿ ರುಬ್ಕೊಳ್ತೀರೋ ಆ ಥರನೇ ರುಬ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು, ನೀರು ಹಾಕಬಾರ್ದು. ನೋಡಿ, ನಾನು ಕಾಯಿ ದಪ್ಪ ದಪ್ಪ ಹಾಕಿದ್ದೆ ಅಲ್ವಾ, ಕಾಯಿ ತುರಿ ಬೇಕಾದ್ರೆ ನೀವು ಹಾಕ್ಕೋಬೋದು. ನಾನು ಕಾಯಿ ತುರಿ ಇರಲಿಲ್ಲ ಅಂತ ದಪ್ಪ ದಪ್ಪ ಕಚ್ಚಾಕಿದ್ನಲ್ಲ, ಅದಕ್ಕೆ ಒಂದ್ಸಲಿ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಹುರ್ಗಡ್ಲೆ ಹಾಕಿದ್ದೀನಿ, ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆ ಹಾಕ್ಕೊಂಡು ನೀರು ಹಾಕದಂಥ ಗಟ್ಟಿಯಾಗೆ ರುಬ್ಕೋಬೇಕು. ಅದನ್ನು ಗಟ್ಟಿಯಾಗಿ ರುಬ್ಕೊಂಡು ನೀವು ಕೈಮಾ ಎಷ್ಟು ತೊಗೊಂಡಿರ್ತೀರೋ ಅದ್ರ ಕ್ವಾಂಟಿಟಿಗೆ ತಕ್ಕಂತೆ ಸ್ವಲ್ಪ ಮಸಾಲೆನ ಎತ್ತಿಟ್ಕೋಬೇಕು. ಅದು ಈಗ ನಾವು ಚಕ್ಕೆ ಲವಂಗ ಎಲ್ಲ ಏನು ಹಾಕಿ ರುಬ್ಬಿರ್ತೀವೋ ಮಸಾಲೆ, ಅದನ್ನು ಸ್ವಲ್ಪ ತೆಗೆದಿಟ್ಕೋಬೇಕು. ಉಳಿದಿದ್ದಕ್ಕೆ ನಾನು ಸಾಂಬಾರು ಪೌಡ್ರು ಮತ್ತು ಧನಿಯಾ ಪೌಡರು ಮತ್ತು ಟೊಮೊಟೊ ಇಷ್ಟು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ಇದು ನಮಗೆ ಸಾಂಬಾರಿಗೆ. ನಾವು ಏನು ಮಾಡ್ತೀವಿ ಅಂದರೆ ಒಟ್ಟಿಗೆ ಮಸಾಲೆ ರುಬ್ಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ತೆಗೆದಿಟ್ಕೊಂಡು ಉಳಿದಿದ್ದಕ್ಕೆ ಸಾಂಬಾರು ಪುಡಿನ ಸೇರಿಸ್ಕೊಂಡು ರುಬ್ಬಿ ರಸ ಸಾಂಬಾರಿಗೆ ಹಾಕ್ಕೊತೀವಿ. ಇದನ್ನು ನಾನು ಸಪ್ರೇಟ್ ಆಮೇಲೆ ನಿಮಗೆ ತೋರಿಸ್ತೀನಿ, ಅದನ್ನು ಏನಕ್ಕೆ ಇಟ್ಕೊಂಡೆ ಅಂತ ಹೇಳ್ಬಿಟ್ಟು. ಈಗ ಇದಕ್ಕೆ ನಾನು ಒಂದು 3 ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರು ಬೇಕಾದ್ರೆ ಹಾಕ್ಕೋಬೋದು. ನಾನು ಮಟನ್ ಸಾಂಬಾರು ಪೌಡ್ರ್ ಇದೆ, ಅದನ್ನೇ ಯೂಸ್ ಮಾಡ್ತೀನಿ. ಯಾಕೆ ನಾನು ಮಟನ್ ಸಾಂಬಾರು ಬೇರೆ ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನೇ ಹಾಕ್ಕೊಂಡು ಅದಕ್ಕೆ 1 ಸ್ಪೂನ್ ಧನಿಯಾದ ಪುಡಿ, 1 ಟೊಮೊಟೊ ಹಾಕಿ ನೈಸಿಗೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಕುಕ್ಕರ್ ಇಟ್ಟು ಒಂದು 3ರಿಂದ 4 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಫಸ್ಟು ನಾವು ಒಗ್ಗರಣೆಗೆ ಈಗ ಮಟನ್ ನಮಗೆ ಬೇಯೋದು ಲೇಟ್ ಆಗುತ್ತಲ್ವ, ಸಾಮಾನ್ಯವಾಗಿ ಮಟನ್ ನೀವು ಕೈಮಾ ತೊಗೊಳ್ಳುವಾಗ ಅಟ್ಲೀಸ್ಟ್ ಒಂದು 1/4 kg ಅಷ್ಟಾದರೂ ನೀವು ಮಟನ್ ಪೀಸು ಕೂಡ ತೊಗೊಂಡು ಬಂದರೆ ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ. ಯಾಕೆಂದರೆ ಆ ಮಟನ್ನ ರುಚಿ ಎಲ್ಲ ಬಿಟ್ಟಿರುತ್ತೆ ಅಲ್ವಾ, ಹಾಗಾಗಿ ತುಂಬ ಟೇಸ್ಟ್ ಬರುತ್ತೆ. ನಾನೇನು ಮಾಡ್ತೀನಿ, ಇದಕ್ಕೆ ಸ್ವಲ್ಪ ಹಿತ್ತಿಗೆ ಬೇಳೆ ಹಾಕ್ಕೊತಿದ್ದೀನಿ. ನಾನು ಸ್ವಲ್ಪ ಮಟನ್ ಜಾಸ್ತಿ ತಂದಿಲ್ಲ, ಚಿಕನ್ ತೊಗೊಂಡು ಬಂದಿದ್ದೆ. ತುಂಬ ಚಿಕನ್ನು ಬಿರಿಯಾನಿ ರೋಸ್ಟು ಅದೆಲ್ಲ ಮಾಡಿದ್ರಿಂದ ಮಟನ್ ಪೀಸ್ ಎಲ್ಲನೂ ನಾನು ಕೈಮಾ ಹೊಡೆಸ್ಕೊಂಡು ಬಂದುಬಿಟ್ಟಿದ್ದೆ. ಅದನ್ನು ಅಷ್ಟೇ ದಪ್ಪ ದಪ್ಪ ಹೊಡೆದು ಬಿಡ್ತಾರೆ ನೋಡಿ, ಸಣ್ಣ ಕೊಡಿಸ್ಕೊಂಡ್ರೆ ಒಳ್ಳೆಯದು, ಉಂಡೆ ಒಡೆಯೋದಿಲ್ಲ. ಈಗ ಇದಕ್ಕೆ ನಾನೊಂದು 2 ಸೌಟಷ್ಟು ಹಿತ್ತಿಗೆ ಬೇಳೆ ಹಾಕಿದ್ದೀನಿ. ಯಾಕೆಂದರೆ ಅವರೆಕಾಳು ಸೀಸನ್ನಲ್ಲಿ ನಾವು ಹಿತ್ತಿಗೆ ಬೇಳೆ ಹಾಕಿ ಕೈಮಾ ಸಾಂಬಾರು ಮಾಡಿದ್ರೆ ಸಖತ್ತು ಟೇಸ್ಟು, ಒಳ್ಳೆ ರುಚಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಈಗ ಸೀಸನ್ ವೈಸ್ ಬಂದಿದೆಯಲ್ವ ಅವರೆಕಾಯಿ ಸೀಸನ್ನು, ಖಂಡಿತ ಎಲ್ಲರೂ ಮಾಡಿ ಟೇಸ್ಟ್ ನೋಡಿ ಎಷ್ಟು ಚೆನ್ನಾಗಿರತ್ತೆ ಅಂತ. ಅದರಲ್ಲೂ ನಮ್ಮ ಹಳ್ಳಿಗಳಲ್ಲಿ ಮಾಡಿಕೊಟ್ಟಂಗೆ ಒಳ್ಳೆ ಟೇಸ್ಟ್ ಇರುತ್ತೆ. ಹಿತ್ತಿಗೆ ಬೇಳೆ ಕೈಮಾ ಅನ್ನೋದು ಒಂದು ಫೇಮಸ್ ನಮ್ಮ ಕಡೆ ಎಲ್ಲ. ಈಗ ಅದಕ್ಕೆ ನಾನು ಅರಿಶಿನ ಈರುಳ್ಳಿ ರುಬ್ಕೊಂಡಿದ್ದೆ ಅಲ್ವಾ ಅದು, ಮತ್ತು ಏನು ಮಟನ್ ಪೀಸ್ ಇತ್ತು ಹಾಕಿ ಎಲ್ಲನೂ ಒಂದು 5 ನಿಮಿಷ ಹುರ್ಕೊಳ್ತೀನಿ ಅದನ್ನು. ನಾನು ನಿಮಗೆ ಮೊದಲೇ ಹೇಳಿದೆ ಮಟನ್ ಪೀಸ್ ಜಾಸ್ತಿ ಹಾಕಿರೋದಾದರೆ ಅದು ಅದಕ್ಕೆ ನಾವಿವಾಗ ಒಂದು 1/4 ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ಯಾಕೆಂದರೆ ಮಟನ್ನು ಉಪ್ಪಿಡಿಬೇಕಲ್ವ, ಹಾಗಾಗಿ ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗೆ ರೋಸ್ಟ್ ಮಾಡ್ಕೋಬೇಕು. ಆವಾಗ ಕಾಳಲ್ಲಿರೋ ಹಸಿ ವಾಸನೆಯೂ ಹೋಗುತ್ತೆ, ಚಿಕನ್ ಕೂಡ ನಿಮಗೆ ರೋಸ್ಟ್ ಆಗುತ್ತೆ, ಉಪ್ಪು ಹಿಡಿಯುತ್ತೆ. ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗೆ ನಾವು ರೋಸ್ಟ್ ಮಾಡ್ಕೊಂಡ್ಮೇಲೆ ನಾವೇನು ಮಸಾಲೆ ರುಬ್ಬಿದ್ದೀವಲ್ವ ಅದನ್ನು ಅದಕ್ಕೆ ಹಾಕ್ಕೊಳ್ಬೇಕು. ಸಾಂಬಾರು ಪೌಡ್ರು ಮತ್ತು ನನ್ನ ಟೊಮೊಟೊ ಕಾಯಿ ಎಲ್ಲ ರುಬ್ಬಿದ್ದೀವಲ್ವ ಮಸಾಲೆ, ಮಟನ್ ಮಸಾಲೆ, ಅದನ್ನು ಹಾಕಿ ನಮಗೆ ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಮತ್ತು ಎಷ್ಟು ನೀರು ಬೇಕೋ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸಾಂಬಾರು ತಿಕ್ನೆಸ್ ನೋಡ್ಕೊಂಡು ಹಾಕಿ. ಆಮೇಲೆ ತುಂಬ ನೀರು ಹಾಕಿ ಹೆಚ್ಚಿಸೋಕ್ಕಾಗೋದಿಲ್ಲ. ನಾವು ಮಟನ್ ಚೆನ್ನಾಗಿ ಬೇಯಬೇಕು ಅಂದರೆ ನಾವು ಕುಕ್ಕರ್ ಕೂಗಿಸ್ಕೊಂಡ್ರೇ ಮಟನ್ ಬೇಯೋದು. ಹಾಗೆ ಬೇಯೋಕ್ಕಿಟ್ರೆ 1 ಅವರ್ ಆದರೂ ಬೇಯಲ್ಲ. ಅದಕ್ಕೆ ನಾನೇನು ಮಾಡಿದೆ, ಈಗ ಮಟನ್ ಕಮ್ಮಿ ಇದೆ ಆದರೂ ಕೂಡ ನಾನು ಒಂದು ಕೂಗು ಕೂಗಿಸ್ಕೊಳ್ತೀನಿ. ಏಕೆಂದರೆ ಹಿತ್ತಿಗೆ ಬೇಳೆಕಾಳು ಚೆನ್ನಾಗಿ ಬೇಯುತ್ತೆ, ಒಳ್ಳೆ ರಸ ಬಿಡುತ್ತೆ. ಇನ್ನು ಹೀಲಿ ತೊಳೆ ಇದು ಸಾರಿ ನಲ್ಲಿ ಮೂಳೆ ಅಂತಿರುತ್ತಲ್ಲ, ಅದು ಕೂಡ ಚೆನ್ನಾಗಿ ಬೇಯುತ್ತೆ. ಯಾವಾಗಲೂ ಮಟನ್ ಹಾಕಿ ನಾವು ಯಾಕೆ ಕೈಮಾ ಹಾಕಿ ಕೂಗಿಸೋಕ್ಕಾಗೋದಿಲ್ಲ, ಕೈಮಾ ಹಾಕಿದ್ರೆ ಕಲಸೋಗ್ಬಿಡುತ್ತೆ. ಹಾಗಾಗಿ ಮಟನ್ನು ಕಾಳು ಹಾಕಿರ್ತೀವಲ್ಲ ಅದನ್ನು ನಾನು ಒಂದು ಕೂಗು ಕೂಗಿಸ್ಕೊಂಡ್ಬಿಡ್ತೀನಿ.
1ರಿಂದ 2 ಕೂಗಿದ್ರು ಪರವಾಗಿಲ್ಲ, ಯಾಕೆಂದರೆ ಮೂಳೆ ಅದೆಲ್ಲ ಚೆನ್ನಾಗಿ ಬೆಂದಿರುತ್ತೆ, ಕಾಳು ಕೂಡ ಚೆನ್ನಾಗಿ ಬೆಂದಿರುತ್ತೆ. ಈಗ ನಾನು ಈ ಕಾಯಿ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಸ್ವಲ್ಪ ಅದಕ್ಕೆ ಬೇಕಾಗಿರುವಂಥ ಚಿಲ್ಲಿ ಪೌಡರು, ನಾನು ನಿಮ್ಗೆ ಹೇಳಿದೆ ನಾನು ಚಿಲ್ಲಿ ಪೌಡ್ರ್ ಹಾಕಲ್ಲ, ಮಟನ್ ಸಾಂಬಾರು ಪೌಡ್ರೇ ಹಾಕ್ಕೊಳ್ತೀನಿ ಅದಕ್ಕೆ ಅಂತ. ನಾಕೆ ಸಪ್ರೇಟ್ ಇರೋದ್ರಿಂದ ಚೆನ್ನಾಗಿರುತ್ತೆ. ಇಲ್ಲಿ ನಾನು 1 ಸ್ಪೂನು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ನಾನು ಇದಕ್ಕೆ ಚಿಲ್ಲಿ ಪೌಡ್ರೇ ಹಾಕ್ಬಿಟ್ಟಿದ್ದೀನಿ. ಸಾರಿ, ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಸಾಂಬಾರಿಗೆ ನಾನು ಸಾಂಬಾರು ಪೌಡ್ರ್ ಹಾಕಿದ್ದೆ, ಇದಕ್ಕೆ ನಾನು ಪ್ಯೂರ್ ಚಿಲ್ಲಿ ಪೌಡ್ರ್, ಅದಕ್ಕೆ ಧನಿಯಾ ಪುಡಿ ಚಿಲ್ಲಿ ಪುಡಿ ಎರಡೂ ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈ ಕೈಮಾಗೆ ಬೇಕಾಗಿರೋಷ್ಟು, ರುಚಿಗೆ ಬೇಕಾಗಿರೋಷ್ಟು ನಾವು ಖಾರ ಉಪ್ಪು ಎರಡೂ ನೋಡಿ ಹಾಕ್ಕೋಬೇಕು. ಈಗ ಒಂದು ಅರ್ಧ kg ಇದೆಯಾ, 1 kg ಇದೆಯಾ, ಕ್ವಾಂಟಿಟಿ ನೋಡಿಕೊಂಡು ಅದಕ್ಕೆ ಬೇಕಾಗಿರೋಷ್ಟು ಉಪ್ಪು ಖಾರ ಎರಡೂ ಹಾಕ್ಕೋಬೇಕು. ಹಾಕ್ಕೊಂಡು ಒಂದ್ಸಲಿ ಎಲ್ಲನೂ ಕಲಿಸ್ಕೊಳ್ಳಿ. ನಾವು ಕೈಯಲ್ಲಿ ಕಲಸಿದ್ರೆ ಅದು ಕ್ಲೀನಾಗಿ ಮಿಕ್ಸ್ ಆಗಲ್ಲ, ಮತ್ತು ಕೈಮಾ ಕೂಡ ಸ್ವಲ್ಪ ದಪ್ಪ ಇರುತ್ತಲ್ವ, ಅದು ಒಂದು ರೌಂಡು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಹಾಗಾಗಿ ನಾನೇನು ಮಾಡಿದೆ, ಕೈಯಲ್ಲಿ ಒಂದ್ಸಲಿ ಕಲಿಸ್ಬಿಟ್ಟು ನಾನೀಗ ಸ್ವಲ್ಪ ಸ್ವಲ್ಪನೇ ಜಾರ್ಗೆ ಹಾಕ್ಕೊತಿದ್ದೀನಿ. ತುಂಬ ದೊಡ್ಡ ಜಾರಿಗೆ ಎಲ್ಲನೂ ಹಾಕ್ಬಿಟ್ಟು ರುಬ್ಬಕ್ಕಾಗೋದಿಲ್ಲ, ಯಾಕೆಂದರೆ ಇದು ಫುಲ್ಲು ರೌಂಡು ತಿರುಗಿಸ್ಬಾರ್ದು. Off and on off and on 2ರಿಂದ 3 ಸಲ ಮಾಡಿದ್ರೆ ಸಾಕು, ಇಲ್ಲಾಂದರೆ ಮಿಕ್ಸಿ ಸ್ಟಕ್ ಆಗಿಬಿಡತ್ತೆ. ಆಮೇಲೆ ಇದು ನೋಡಿ ಯಾವ ಥರ ಮಿಕ್ಸ್ ಆಗಿದೆ ಅಂತ. ಅದಕ್ಕೆ ನಾನು ಏನು ಮಾಡ್ತೀನಿ, ಸಣ್ಣ ಜಾರ್ಗೆ ಹಾಕ್ಕೊಂಡ್ಬಿಡ್ತೀನಿ ಸ್ವಲ್ಪ ಸ್ವಲ್ಪ, ಆಫ್ ಆ್ಯಂಡ್ ಆಫ್ ಒಂದೆರಡು ಮೂರು ಸಲ ನಾನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಎಲ್ಲನೂ ಒಂದು ಸಮ ಮಿಕ್ಸ್ ಆಗಿದೆ ಅಲ್ವಾ ಮಸಾಲೆ. ಈಗ ಇದಕ್ಕೆ ನಾನು ಒಂದು 4-5 ಸ್ಪೂನಷ್ಟು ಹುರ್ಗಡ್ಲೆ ಹಾಕಿ ಪೌಡ್ರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ನೀವು ಬೇಕಿದ್ರೆ ಆಪ್ಷನಲ್ಲು ಹಾಕ್ಕೋಬೋದು, ಅಲ್ಲ ಹಾಕ್ಕೊಳ್ಳದೆ ಹಾಗೇ ಉಂಡೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ನಿಮಗೆ ಸ್ವಲ್ಪ ಉಂಡೆಗಳು ಒದಗಬೇಕು, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಉಂಡೆ ಹಾಕಬೇಕು, ಮನೇಲಿ ಜಾಸ್ತಿ ಜನ ಇದ್ದೀವಿ ಅನ್ನೋ ಥರ ಇದ್ದಾಗ ನೀವು ಒಂದು 4 ಸ್ಪೂನಷ್ಟು ಇದನ್ನು ಹುರ್ಗಡ್ಲೆನ ಪೌಡ್ರು ಮಾಡಿ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಇದು ಮೊಟ್ಟೆ ಕೂಡ ನಿಮಗೆ ಆಪ್ಷನಲ್ಲೇ, ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಕಿಲ್ಲ. ಏಕೆಂದರೆ ಕೆಲವ್ರಿಗೆ ಉಂಡೆ ಒಡೆದೋಗ್ಬೋದು ಅನ್ನೋ ಭಯ ಇದ್ದರೆ ಮೊಟ್ಟೆ ಹಾಕ್ಕೊಳ್ಳಿ. ನಾನು ಒಂದೇ ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಎಲ್ಲ ಒಂದು ಚೆನ್ನಾಗಿ ಕಲಿಸ್ಬಿಟ್ಟು ನಾನು ಸಣ್ಣ ಸಣ್ಣ ಉಂಡೆ ಮಾಡಿಟ್ಕೊಳ್ತಾ ಇದ್ದೀನಿ. ನೋಡಿ, ಉಂಡೆಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಕುಕ್ಕರ್ ಕೂಗಿ ತಣ್ಣಗಾಗಿದೆ. ತಣ್ಣಗಾದಮೇಲೆ ನಾವು ಸಿಮ್ಮಲ್ಲಿ ಇಟ್ಕೋಬೇಕು ಸ್ಟವ್ನ, ಏಕೆಂದರೆ ಜೋರು ಉರಿ ಮಾಡಬಾರ್ದು. ತುಂಬ ಸಾಂಬಾರು ಕುದಿಯೋಕ್ಕೆ ಶುರುವಾಗ್ಬಿಟ್ರೆ ಉಂಡೆ ಒಡೆದೋಗುತ್ತೆ. ಸಿಮ್ಮಲ್ಲಿ ಇಟ್ಬಿಟ್ಟು ನಾವು ಈಗ ಅದಕ್ಕೆ ನಾವು ನಿಧಾನವಾಗಿ ಉಂಡೆಗಳ್ನ ಇನ್ನೊಂದ್ಸಲಿ ಒಂದು ಸ್ವಲ್ಪ ಟೈಟ್ ಮಾಡಿಬಿಟ್ಟು ಬಿಡಬೇಕು. ಮೆತ್ತಿಗೆ ನಿಧಾನವಾಗಿ ಬಿಡಬೇಕು. ಹೇಗಂದರೆ ಹಾಗೆ ಹಾಕಿದ್ರೆ ಉಂಡೆ ಒಡೆದೋಗುತ್ತೆ. ಅದಕ್ಕಾಗಿಯೇ ನಿಧಾನವಾಗಿ ಮತ್ತೆ ಇನ್ನೊಂದ್ಸಲಿ ಉಂಡೆನ ಕೈಯಲ್ಲಿ ಟೈಟ್ ಮಾಡಿಬಿಟ್ಟು ಹಾಕಬೇಕು ಸಾಂಬಾರು ಒಳಗಡೆ. ಉರಿ ಮಾತ್ರ ಒಂದು 10 ನಿಮಿಷ ಉರಿ ಸಿಮ್ಮಲ್ಲೇ ಇರಬೇಕು, ರೈಸ್ ಮಾಡಬಾರ್ದು, ಸಾರು ಕೊತ ಕೊತ ಅಂತ ಕುದಿಬಾರ್ದು. ಈಗ ಅದಕ್ಕಾಗಿ ಒಂದು 10 ನಿಮಿಷ ಸಿಮ್ಮಲ್ಲಿ ಇಟ್ಬಿಡಿ, ಅದ್ರ ಪಾಡ್ಗೆ ಉಂಡೆ ಎಲ್ಲ ಗಟ್ಟಿ ಬರುತ್ತೆ. ಆಮೇಲೆ ಸ್ವಲ್ಪ ರೈಸ್ ಮಾಡಿಕೊಂಡು ನೀವು ಬೇಯಿಸ್ಕೋಬೋದು. ಅದು ಅಷ್ಟೇ ಒಂದು 10ರಿಂದ 15 ನಿಮಿಷ ಬೇಯಿಸಿದ್ರೆ ಸಾಕು. ಏಕೆಂದರೆ ಇದು ಬೇಗ ಬೇಯ್ಕೊಳ್ಳುತ್ತೆ, ಮಟನ್ ಉಂಡೆ ಬೇಗ ಬೇಯ್ಕೊಳ್ಳುತ್ತೆ, ಹಾಗಾಗಿ ತೊಂದರೆ ಇಲ್ಲ. ಕೈಮಾ ಸಾಂಬಾರು ರೆಡಿ ಆಯಿತು. ಸೂಪರ್, ಮುದ್ದೆ ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ ಫ್ರೆಂಡ್, ಮಾಡಿ ನೋಡಿ. Thank you.